ಆಗ್ತಾ ಇದೆ ಸರ್. ವಿರೋಧ ಪಕ್ಷದ ನಾಯಕ ಆಗಿರ್ಬೋದು, ಒಬ್ಬ MLA ಆಗಿರ್ಬೋದು, ಕಿರಿಕ್ ಕೀರ್ತಿ ಅಂತ ಒಬ್ಬ ನಿರೂಪಕರಾಗಿರ್ಬೋದು, ಅಥವಾ ವಿಶ್ವೇಶ್ವರ ಭಟ್ರು ಅವರು ಕೂಡ ಬುಕ್ ಓಪನಿಂಗ್ ಸೆರೆಮನಿ ಮಾಡ್ತಾರೆ ಸರ್. ಅಂಟಿಲ್ ಆಗಿ everything is design to divert the things. ಇದಾಗಬಾರ್ದು. But ಆದರೂ ತನಿಖೆ ನಿಲ್ಲಲ್ಲ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಬೆಂಕಿನ ತಡೀಲಿಕ್ಕಾಗಲ್ಲ sir, it will come out.
Sir, final ಪ್ರಶ್ನೆ, ಸಾಮಾನ್ಯ ಜನಸಾಮಾನ್ಯರಲ್ಲಿ ಇರುವಂತ ಪ್ರಶ್ನೆ ಇದು. ಎಸ್‌ಐಟಿ ಈ ವಿಚಾರದಲ್ಲಿ ನ್ಯಾಯ ಕೊಡಿಸುತ್ತಾ, ಸಿಗುತ್ತಾ ನಮ್ಗೆ ನ್ಯಾಯ ಅನ್ನುವಂಥದ್ದು? ಯಾಕೆಂದ್ರೆ ಮೂರ್ನಾಲ್ಕು ದಶಕಗಳ ಕತೆ ಇದು. ಆವಾಗ್ಲೂ ಕೂಡ ಒಂದಷ್ಟು ತನಿಖೆಗೆ ಏನೋ ಇದ್ ಮಾಡಿದ್ರು ಕೂಡ ಈ ಬಾರಿ ಮಾತ್ರ ಎಸ್‌ಐಟಿ ನಿಯೋಜನೆ ಆಗಿರೋದು. ಸೊ ಏನ್ ಹೇಳ್ತಾರೆ?
Definitely sir, SIT ತನಿಖೆ, ಎಸ್‌ಐಟಿ ನ್ಯಾಯ ಕೊಟ್ಟೇ ಕೊಡುತ್ತೆ. ಸಿಗ್ತಾ ಇದೆ ನ್ಯಾಯ. ಈಗ ನೋಡಿ, ID card ಸಿಕ್ಕಿದೆ ನಮಗೆ, ಅಲ್ಲಿ ಪಳೆಯುಳಿಕೆಗೆ ಸಿಕ್ಕಿದೆ 6th ಪಿಟ್ಟಲ್ಲಿ.
ಎಸ್,
8th ಪಿಟ್ಟಲ್ಲಿ ಸೀಲ್ಡ್ ಮಾಡಿಕೊಂಡು ಅವ್ರು I mean exhumation ಮಾಡಿದ್ದಾರೆ. ಆಮೇಲೆ ಆ 8th ಪಿಟ್ಟನ್ನು ಎಕ್ಸುಮೇಷನ್ ಮಾಡ್ಬೇಕಾದ್ರೆ ಎಸ್‌ಐಟಿ ಅವ್ರ ಮುಖದಲ್ಲಿ ತುಂಬ ಟೆನ್ಷನ್ ಇತ್ತು. ಸೊ ನಮ್ಗೆ ಅನ್ಸಿದ ಪ್ರಕಾರ ಅಲ್ಲಿ ತುಂಬ ಏನೋ ದೊಡ್ಡದಾಗಿ ಸಿಕ್ಕಿದೆ, ಹಾಗಾಗಿ ಅವ್ರ ಮುಖದಲ್ಲಿ ಟೆನ್ಷನ್ ಇತ್ತು ಅಂತ. ಇದು observation, public observation, camera observation, ಮಾಧ್ಯಮದ ಅಬ್ಸರ್ವೇಷನ್ ಮುಖಾಂತರ 8th ಪಿಟ್ಟಲ್ಲಿ there something very very mysterious ಅದು ಸಿಕ್ಕಿದೆ ಅಂತ. 13th ಪಿಟ್ಟು ಸಹ, ಅಥವಾ 13ನೇ ಪಿಟ್ ಏನಿದೆ ಅದು ಕೂಡ ತುಂಬ ಮಿಸ್ಟೀರಿಯಸ್. ಯಾಕಂದರೆ ಒಂದಕ್ಕಿಂತ ಹೆಚ್ಚು ದೇಹಗಳನ್ನು ಅಲ್ಲಿ ಊತಿದ್ದೇನೆ ಅಂತ ಆತನೇ ಹೇಳಿದ್ದಾನೆ. ಸೊ 8th ಮತ್ತು 13th is going to make a difference sir. ಒಂದು ಸಣ್ಣ ಮೂಳೆ ಸಿಕ್ಕರು ಕೂಡ it's greater evidence which will lead ಈ ಇದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಒಂದು ಕೇಳ್ಕೊಳೋದೇನು ಅಂತಂದರೆ, ಎಸ್‌ಐಟಿ ಅವರು ಒಂದು ಕಡೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈ ಕಂಪ್ಲೇಂಟ್ ಏನಿದ್ದಾನೆ, ಕಂಪ್ಲೇಂಟಲ್ಲಿ FIR ಅಲ್ಲಿ ಮತ್ತು ನ್ಯಾಯಾಧೀಶರ ಮುಂದೆ ಒಂದು ಹೇಳಿಕೆ ಕೊಟ್ಟಿದ್ದಾನೆ. ಏನಂತ ಹೆಸರು ಹೇಳಿದ್ದಾನೆ, ಅವ್ರುಗಳಿಗೆ ಸಮನ್ಸ್ ಕೊಡಬೇಕು ಇಮಿಡಿಯೇಟ್ ಆಗಿ. They should be brought before, ಅವ್ರಿಗೆ ಸಮನ್ಸು ನೋಟಿಸು ಕೊಟ್ಟು ಎಸ್‌ಐಟಿ ಅವರು ಅವರನ್ನ ಇಂಟ್ರೋಗೇಟ್ ಮಾಡ್ಬೇಕು. ಯಾಕಂದ್ರೆ ಮೆನ್ಷನ್ ಮಾಡಿದ್ದಾನೆ, ಯಾರು ಅಂತ ಮೆನ್ಷನ್ ಮಾಡಿದ್ದಾನೆ. They should be brought before SIT sir.
Sir, ಈ ವಿಚಾರದಲ್ಲಿ ಹಾಗೇನೆ ಎಲ್ಲ ವಿಚಾರದಲ್ಲೂ ಕೂಡ ನಿಮ್ಮ ಹೋರಾಟ ಇದೇ ರೀತಿ ನಿರಂತರವಾಗಿ ನಡೀತಾ ಇರಲಿ. All the best sir.
Thank you, thank you Rebel TV ಅವರೇ, ನನ್ನನ್ನು ಇಲ್ಲಿ ಕರೆದು.